ರಾಜ್ಯದಲ್ಲಿ ಶುರುವಾಗಿದೆ airport ಜಟಾಪಟಿ. ಬೆಂಗಳೂರಿನಲ್ಲಿ ಎರಡನೇ ವಿಮಾನ ನಿಲ್ದಾಣಕ್ಕೆ ಡಿಕೆ ಶಿವಕುಮಾರ್ ಹಾಗೆ ಗೃಹ ಸಚಿವ ಪರಮೇಶ್ವರ್ ಅವರ ನಡುವೆ, ಪರಮೇಶ್ವರ್ ಅವರು ತುಮಕೂರಿನಲ್ಲಿ, ಬೆಂಗಳೂರಿನಲ್ಲಿ ಬೇಕು ಅಂತ ಹೇಳಿ ಡಿಕೆ ಶಿವಕುಮಾರ್ ಇಬ್ಬರ ನಡುವೆ ಜಟಾಪಟಿ ಪ್ರಾರಂಭವಾಗಿದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ. ಬಸವರಾಜ್, ದಿನ ಅಧ್ಯಕ್ಷ ಕುರ್ಚಿಗಾಯ್ತು, ಇದೀಗ airport ಗೆ ಜಟಾಪಟಿ, ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಆ ಅಧ್ಯಕ್ಷ ಕುರ್ಚಿಯ ಜೊತೆಗೆ ಸಿಎಂ ರೇಸಲ್ಲೂ ಕೂಡ ಇಬ್ಬರು ಜಟಾಪಟಿಯನ್ನ ಮಾಡ್ತಾನೆ ಇದ್ದಾರೆ ಸ್ಮಿತಾ. ಅದರ ಜೊತೆಗೆ ಈಗ bengaluru ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡೋ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇರತಕ್ಕಂಥದ್ದು. ಅದರಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಮತ್ತು ಗೃಹ ಸಚಿವರ ಪರಮೇಶ್ವರ್ ಮಧ್ಯೆ ಸಾಕಷ್ಟು ಜಟಾಪಟಿ ನಡೀತಾ ಇದೆ. ಕಳೆದ ಆರು ತಿಂಗಳಿಂದ ಇವರಿಬ್ಬರ ಮಧ್ಯೆ ಒಂಬತ್ತಕ್ಕೆ ಬರಕಾಗ್ತಿಲ್ಲ, ಎಲ್ಲಿ ಈ airport ಅನ್ನ ಮಾಡ್ಬೇಕನ್ನುವಂತ ವಿಚಾರವಾಗಿ ಬಹಳ ಪ್ರಮುಖವಾಗಿ ಬೆಂಗಳೂರಿನ ಸೌತ್ ನಲ್ಲಿ ಮಾಡ್ಬೇಕನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರು ಒಂದು ಒತ್ತಾಸೆ. ಆದ್ರೆ bengaluru ಸೌತ್ ಬೇಡ, ಈಗ ಈಗಾಗಲೇ ಟ್ರಾಫಿಕ್ ಸಿಕ್ಕಾಪಟ್ಟೆ ಆಗಿರೋದ್ರಿಂದ ಗ್ರೇಟರ್ ಬೆಂಗಳೂರನ್ನು ಹೇಗೋ ಘೋಷಣೆ ಮಾಡ್ತಾ ಇದ್ರೆ ತುಮಕೂರು ಭಾಗದಲ್ಲಿ ಆಗ್ಲಿ ನೆಲಮಂಗಲ ದಾಟ್ಕೊಂಡು ಯಾವ್ದಾದ್ರು ಕಡೆ ಆದ್ರೆ ಆ ತುಮಕೂರು ಸೇರಿದಂತೆ ಉತ್ತರ ಕರ್ನಾಟಕ ಭಾಗಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪರಮೇಶ್ವರ್ ಅವರು ಫೈಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ಇವರಿಬ್ಬರ ಮಧ್ಯೆ ಜಟಾಪಟಿ ತೀವ್ರ ಆಗಿರೋ ಕಾರಣಕ್ಕಾಗಿ airport ಘೋಷಣೆ ಆಗಬೇಕಾಗಿತ್ತು, ಎಲ್ಲಿ ಮಾಡ್ತೇವೆ ಅನ್ನುವಂಥದ್ದು ಜನವರಿ ಅಂತ್ಯದೊಳಗೆ ನಾವು ಘೋಷಣೆ ಮಾಡ್ತೇವೆ ಅನ್ನುವಂಥ ಮಾತನ್ನ ಆ ಸಚಿವರಾದಂತಹ ಎಂ ಬಿ ಪಾಟೀಲ್ ಅವರು ಹೇಳಿದ್ರು. ಇವರಿಬ್ಬರ ಜಟಾಪಟಿ ತೀವ್ರವಾಗಿರೋ ಕಾರಣಕ್ಕಾಗಿ ಇದನ್ನ ಸಿಎಂ ಕೂಡ ಬಗೆಹರಿಸಕ್ಕಾಗಿಲ್ಲ.
ರೈಟ್.
ಆ ನಿಟ್ಟಿನಲ್ಲಿ ಈ ಒಂದು ಘೋಷಣೆ ಆಗಬೇಕಾಗಿತ್ತಲ್ಲ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಜಾಗ ಎಲ್ಲಿ ಅನ್ನುವಂಥದ್ದು, ಅದು ಘೋಷಣೆ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು.
ರಾಜ್ಯದಲ್ಲಿ ಶುರುವಾಗಿದೆ airport ಜಟಾಪಟಿ. ಬೆಂಗಳೂರಿನಲ್ಲಿ ಎರಡನೇ ವಿಮಾನ ನಿಲ್ದಾಣಕ್ಕೆ ಡಿಕೆ ಶಿವಕುಮಾರ್ ಹಾಗೆ ಗೃಹ ಸಚಿವ ಪರಮೇಶ್ವರ್ ಅವರ ನಡುವೆ, ಪರಮೇಶ್ವರ್ ಅವರು ತುಮಕೂರಿನಲ್ಲಿ, ಬೆಂಗಳೂರಿನಲ್ಲಿ ಬೇಕು ಅಂತ ಹೇಳಿ ಡಿಕೆ ಶಿವಕುಮಾರ್ ಇಬ್ಬರ ನಡುವೆ ಜಟಾಪಟಿ ಪ್ರಾರಂಭವಾಗಿದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ. ಬಸವರಾಜ್, ದಿನ ಅಧ್ಯಕ್ಷ ಕುರ್ಚಿಗಾಯ್ತು, ಇದೀಗ airport ಗೆ ಜಟಾಪಟಿ, ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಆ ಅಧ್ಯಕ್ಷ ಕುರ್ಚಿಯ ಜೊತೆಗೆ ಸಿಎಂ ರೇಸಲ್ಲೂ ಕೂಡ ಇಬ್ಬರು ಜಟಾಪಟಿಯನ್ನ ಮಾಡ್ತಾನೆ ಇದ್ದಾರೆ ಸ್ಮಿತಾ. ಅದರ ಜೊತೆಗೆ ಈಗ bengaluru ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡೋ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇರತಕ್ಕಂಥದ್ದು. ಅದರಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಮತ್ತು ಗೃಹ ಸಚಿವರ ಪರಮೇಶ್ವರ್ ಮಧ್ಯೆ ಸಾಕಷ್ಟು ಜಟಾಪಟಿ ನಡೀತಾ ಇದೆ. ಕಳೆದ ಆರು ತಿಂಗಳಿಂದ ಇವರಿಬ್ಬರ ಮಧ್ಯೆ ಒಂಬತ್ತಕ್ಕೆ ಬರಕಾಗ್ತಿಲ್ಲ, ಎಲ್ಲಿ ಈ airport ಅನ್ನ ಮಾಡ್ಬೇಕನ್ನುವಂತ ವಿಚಾರವಾಗಿ ಬಹಳ ಪ್ರಮುಖವಾಗಿ ಬೆಂಗಳೂರಿನ ಸೌತ್ ನಲ್ಲಿ ಮಾಡ್ಬೇಕನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರು ಒಂದು ಒತ್ತಾಸೆ. ಆದ್ರೆ bengaluru ಸೌತ್ ಬೇಡ, ಈಗ ಈಗಾಗಲೇ ಟ್ರಾಫಿಕ್ ಸಿಕ್ಕಾಪಟ್ಟೆ ಆಗಿರೋದ್ರಿಂದ ಗ್ರೇಟರ್ ಬೆಂಗಳೂರನ್ನು ಹೇಗೋ ಘೋಷಣೆ ಮಾಡ್ತಾ ಇದ್ರೆ ತುಮಕೂರು ಭಾಗದಲ್ಲಿ ಆಗ್ಲಿ ನೆಲಮಂಗಲ ದಾಟ್ಕೊಂಡು ಯಾವ್ದಾದ್ರು ಕಡೆ ಆದ್ರೆ ಆ ತುಮಕೂರು ಸೇರಿದಂತೆ ಉತ್ತರ ಕರ್ನಾಟಕ ಭಾಗಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪರಮೇಶ್ವರ್ ಅವರು ಫೈಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ಇವರಿಬ್ಬರ ಮಧ್ಯೆ ಜಟಾಪಟಿ ತೀವ್ರ ಆಗಿರೋ ಕಾರಣಕ್ಕಾಗಿ airport ಘೋಷಣೆ ಆಗಬೇಕಾಗಿತ್ತು, ಎಲ್ಲಿ ಮಾಡ್ತೇವೆ ಅನ್ನುವಂಥದ್ದು ಜನವರಿ ಅಂತ್ಯದೊಳಗೆ ನಾವು ಘೋಷಣೆ ಮಾಡ್ತೇವೆ ಅನ್ನುವಂಥ ಮಾತನ್ನ ಆ ಸಚಿವರಾದಂತಹ ಎಂ ಬಿ ಪಾಟೀಲ್ ಅವರು ಹೇಳಿದ್ರು. ಇವರಿಬ್ಬರ ಜಟಾಪಟಿ ತೀವ್ರವಾಗಿರೋ ಕಾರಣಕ್ಕಾಗಿ ಇದನ್ನ ಸಿಎಂ ಕೂಡ ಬಗೆಹರಿಸಕ್ಕಾಗಿಲ್ಲ.
ರೈಟ್.
ಆ ನಿಟ್ಟಿನಲ್ಲಿ ಈ ಒಂದು ಘೋಷಣೆ ಆಗಬೇಕಾಗಿತ್ತಲ್ಲ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಜಾಗ ಎಲ್ಲಿ ಅನ್ನುವಂಥದ್ದು, ಅದು ಘೋಷಣೆ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು.
ರಾಜ್ಯದಲ್ಲಿ ಶುರುವಾಗಿದೆ airport ಜಟಾಪಟಿ. ಬೆಂಗಳೂರಿನಲ್ಲಿ ಎರಡನೇ ವಿಮಾನ ನಿಲ್ದಾಣಕ್ಕೆ ಡಿಕೆ ಶಿವಕುಮಾರ್ ಹಾಗೆ ಗೃಹ ಸಚಿವ ಪರಮೇಶ್ವರ್ ಅವರ ನಡುವೆ. ಪರಮೇಶ್ವರ್ ಅವರು ತುಮಕೂರಿನಲ್ಲಿ, ಬೆಂಗಳೂರಿನಲ್ಲಿ ಬೇಕು ಅಂತ ಹೇಳಿ ಡಿಕೆ ಶಿವಕುಮಾರ್ ಇಬ್ಬರ ನಡುವೆ ಜಟಾಪಟಿ ಪ್ರಾರಂಭವಾಗಿದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ. ಬಸವರಾಜ್, ದಿನ ಅಧ್ಯಕ್ಷ ಕುರ್ಚಿಗಾಯ್ತು, ಇದೀಗ airport ಗೆ ಜಟಾಪಟಿ, ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಆ ಅಧ್ಯಕ್ಷ ಕುರ್ಚಿಯ ಜೊತೆಗೆ ಸಿಎಂ ರೇಸಲ್ಲೂ ಕೂಡ ಇಬ್ಬರು ಜಟಾಪಟಿಯನ್ನ ಮಾಡ್ತಾನೆ ಇದ್ದಾರೆ ಸ್ಮಿತಾ. ಅದರ ಜೊತೆಗೆ ಈಗ bengaluru ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡೋ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇರತಕ್ಕಂಥದ್ದು. ಅದರಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಮತ್ತು ಗೃಹ ಸಚಿವರ ಪರಮೇಶ್ವರ್ ಮಧ್ಯೆ ಸಾಕಷ್ಟು ಜಟಾಪಟಿ ನಡೀತಾ ಇದೆ. ಕಳೆದ ಆರು ತಿಂಗಳಿಂದ ಇವರಿಬ್ಬರ ಮಧ್ಯೆ ಒಂಬತ್ತಕ್ಕೆ ಬರಕಾಗ್ತಿಲ್ಲ, ಎಲ್ಲಿ ಈ airport ಅನ್ನ ಮಾಡ್ಬೇಕನ್ನುವಂತ ವಿಚಾರವಾಗಿ ಬಹಳ ಪ್ರಮುಖವಾಗಿ ಬೆಂಗಳೂರಿನ ಸೌತ್ ನಲ್ಲಿ ಮಾಡ್ಬೇಕನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರು ಒಂದು ಒತ್ತಾಸೆ. ಆದ್ರೆ bengaluru ಸೌತ್ ಬೇಡ, ಈಗ ಈಗಾಗಲೇ ಟ್ರಾಫಿಕ್ ಸಿಕ್ಕಾಪಟ್ಟೆ ಆಗಿರೋದ್ರಿಂದ ಗ್ರೇಟರ್ ಬೆಂಗಳೂರನ್ನು ಹೇಗೋ ಘೋಷಣೆ ಮಾಡ್ತಾ ಇದ್ರೆ ತುಮಕೂರು ಭಾಗದಲ್ಲಿ ಆಗ್ಲಿ, ನೆಲಮಂಗಲ ದಾಟ್ಕೊಂಡು ಯಾವ್ದಾದ್ರು ಕಡೆ ಆದ್ರೆ ಆ ತುಮಕೂರು ಸೇರಿದಂತೆ ಉತ್ತರ ಕರ್ನಾಟಕ ಭಾಗಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪರಮೇಶ್ವರ್ ಅವರು ಫೈಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ಇವರಿಬ್ಬರ ಮಧ್ಯೆ ಜಟಾಪಟಿ ತೀವ್ರ ಆಗಿರೋ ಕಾರಣಕ್ಕಾಗಿ airport ಘೋಷಣೆ ಆಗಬೇಕಾಗಿತ್ತು, ಎಲ್ಲಿ ಮಾಡ್ತೇವೆ ಅನ್ನುವಂಥದ್ದು ಜನವರಿ ಅಂತ್ಯದೊಳಗೆ ನಾವು ಘೋಷಣೆ ಮಾಡ್ತೇವೆ ಅನ್ನುವಂಥ ಮಾತನ್ನ ಆ ಸಚಿವರಾದಂತಹ ಎಂ ಬಿ ಪಾಟೀಲ್ ಅವರು ಹೇಳಿದ್ರು. ಇವರಿಬ್ಬರ ಜಟಾಪಟಿ ತೀವ್ರವಾಗಿರೋ ಕಾರಣಕ್ಕಾಗಿ ಇದನ್ನ ಸಿಎಂ ಕೂಡ ಬಗೆಹರಿಸಕ್ಕಾಗಿಲ್ಲ.
ರೈಟ್.
ಆ ನಿಟ್ಟಿನಲ್ಲಿ ಈ ಒಂದು ಘೋಷಣೆ ಆಗಬೇಕಾಗಿತ್ತಲ್ಲ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಜಾಗ ಎಲ್ಲಿ ಅನ್ನುವಂಥದ್ದು, ಅದು ಘೋಷಣೆ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು.
ರಾಜ್ಯದಲ್ಲಿ ಶುರುವಾಗಿದೆ airport ಜಟಾಪಟಿ. ಬೆಂಗಳೂರಿನಲ್ಲಿ ಎರಡನೇ ವಿಮಾನ ನಿಲ್ದಾಣಕ್ಕೆ ಡಿಕೆ ಶಿವಕುಮಾರ್ ಹಾಗೆ ಗೃಹ ಸಚಿವ ಪರಮೇಶ್ವರ್ ಅವರ ನಡುವೆ. ಪರಮೇಶ್ವರ್ ಅವರು ತುಮಕೂರಿನಲ್ಲಿ, ಬೆಂಗಳೂರಿನಲ್ಲಿ ಬೇಕು ಅಂತ ಹೇಳಿ ಡಿಕೆ ಶಿವಕುಮಾರ್ ಇಬ್ಬರ ನಡುವೆ ಜಟಾಪಟಿ ಪ್ರಾರಂಭವಾಗಿದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ. ಬಸವರಾಜ್, ದಿನ ಅಧ್ಯಕ್ಷ ಕುರ್ಚಿಗಾಯ್ತು, ಇದೀಗ airport ಗೆ ಜಟಾಪಟಿ, ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಆ ಅಧ್ಯಕ್ಷ ಕುರ್ಚಿಯ ಜೊತೆಗೆ ಸಿಎಂ ರೇಸಲ್ಲೂ ಕೂಡ ಇಬ್ಬರು ಜಟಾಪಟಿಯನ್ನ ಮಾಡ್ತಾನೆ ಇದ್ದಾರೆ ಸ್ಮಿತಾ. ಅದರ ಜೊತೆಗೆ ಈಗ bengaluru ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡೋ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇರತಕ್ಕಂಥದ್ದು. ಅದರಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಮತ್ತು ಗೃಹ ಸಚಿವರ ಪರಮೇಶ್ವರ್ ಮಧ್ಯೆ ಸಾಕಷ್ಟು ಜಟಾಪಟಿ ನಡೀತಾ ಇದೆ. ಕಳೆದ ಆರು ತಿಂಗಳಿಂದ ಇವರಿಬ್ಬರ ಮಧ್ಯೆ ಒಂಬತ್ತಕ್ಕೆ ಬರಕಾಗ್ತಿಲ್ಲ, ಎಲ್ಲಿ ಈ airport ಅನ್ನ ಮಾಡ್ಬೇಕನ್ನುವಂತ ವಿಚಾರವಾಗಿ ಬಹಳ ಪ್ರಮುಖವಾಗಿ ಬೆಂಗಳೂರಿನ ಸೌತ್ ನಲ್ಲಿ ಮಾಡ್ಬೇಕನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರು ಒಂದು ಒತ್ತಾಸೆ. ಆದ್ರೆ bengaluru ಸೌತ್ ಬೇಡ, ಈಗ ಈಗಾಗಲೇ ಟ್ರಾಫಿಕ್ ಸಿಕ್ಕಾಪಟ್ಟೆ ಆಗಿರೋದ್ರಿಂದ ಗ್ರೇಟರ್ ಬೆಂಗಳೂರನ್ನು ಹೇಗೋ ಘೋಷಣೆ ಮಾಡ್ತಾ ಇದ್ರೆ ತುಮಕೂರು ಭಾಗದಲ್ಲಿ ಆಗ್ಲಿ, ನೆಲಮಂಗಲ ದಾಟ್ಕೊಂಡು ಯಾವ್ದಾದ್ರು ಕಡೆ ಆದ್ರೆ ಆ ತುಮಕೂರು ಸೇರಿದಂತೆ ಉತ್ತರ ಕರ್ನಾಟಕ ಭಾಗಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪರಮೇಶ್ವರ್ ಅವರು ಫೈಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ಇವರಿಬ್ಬರ ಮಧ್ಯೆ ಜಟಾಪಟಿ ತೀವ್ರ ಆಗಿರೋ ಕಾರಣಕ್ಕಾಗಿ airport ಘೋಷಣೆ ಆಗಬೇಕಾಗಿತ್ತು, ಎಲ್ಲಿ ಮಾಡ್ತೇವೆ ಅನ್ನುವಂಥದ್ದು ಜನವರಿ ಅಂತ್ಯದೊಳಗೆ ನಾವು ಘೋಷಣೆ ಮಾಡ್ತೇವೆ ಅನ್ನುವಂಥ ಮಾತನ್ನ ಆ ಸಚಿವರಾದಂತಹ ಎಂ ಬಿ ಪಾಟೀಲ್ ಅವರು ಹೇಳಿದ್ರು. ಇವರಿಬ್ಬರ ಜಟಾಪಟಿ ತೀವ್ರವಾಗಿರೋ ಕಾರಣಕ್ಕಾಗಿ ಇದನ್ನ ಸಿಎಂ ಕೂಡ ಬಗೆಹರಿಸಕ್ಕಾಗಿಲ್ಲ.
ರೈಟ್.
ಆ ನಿಟ್ಟಿನಲ್ಲಿ ಈ ಒಂದು ಘೋಷಣೆ ಆಗಬೇಕಾಗಿತ್ತಲ್ಲ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಜಾಗ ಎಲ್ಲಿ ಅನ್ನುವಂಥದ್ದು, ಅದು ಘೋಷಣೆ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು.
ರಾಜ್ಯದಲ್ಲಿ ಶುರುವಾಗಿದೆ airport ಜಟಾಪಟಿ. ಬೆಂಗಳೂರಿನಲ್ಲಿ ಎರಡನೇ ವಿಮಾನ ನಿಲ್ದಾಣಕ್ಕೆ ಡಿಕೆ ಶಿವಕುಮಾರ್ ಹಾಗೆ ಗೃಹ ಸಚಿವ ಪರಮೇಶ್ವರ್ ಅವರ ನಡುವೆ, ಪರಮೇಶ್ವರ್ ಅವರು ತುಮಕೂರಿನಲ್ಲಿ, ಬೆಂಗಳೂರಿನಲ್ಲಿ ಬೇಕು ಅಂತ ಹೇಳಿ ಡಿಕೆ ಶಿವಕುಮಾರ್ ಇಬ್ಬರ ನಡುವೆ ಜಟಾಪಟಿ ಪ್ರಾರಂಭವಾಗಿದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ. ಬಸವರಾಜ್, ದಿನ ಅಧ್ಯಕ್ಷ ಕುರ್ಚಿಗಾಯ್ತು, ಇದೀಗ airport ಗೆ ಜಟಾಪಟಿ, ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಆ ಅಧ್ಯಕ್ಷ ಕುರ್ಚಿಯ ಜೊತೆಗೆ ಸಿಎಂ ರೇಸಲ್ಲೂ ಕೂಡ ಇಬ್ಬರು ಜಟಾಪಟಿಯನ್ನ ಮಾಡ್ತಾನೆ ಇದ್ದಾರೆ ಸ್ಮಿತಾ. ಅದರ ಜೊತೆಗೆ ಈಗ ಬೆಂಗಳೂರು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡುವ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇರತಕ್ಕಂಥದ್ದು. ಅದರಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಮತ್ತು ಗೃಹ ಸಚಿವರ ಪರಮೇಶ್ವರ್ ಮಧ್ಯೆ ಸಾಕಷ್ಟು ಜಟಾಪಟಿ ನಡೀತಾ ಇದೆ. ಕಳೆದ ಆರು ತಿಂಗಳಿಂದ ಇವರಿಬ್ಬರ ಮಧ್ಯೆ ಒಂಬತ್ತಕ್ಕೆ ಬರಕ್ ಆಗ್ತಿಲ್ಲ, ಎಲ್ಲಿ ಈ airport ಅನ್ನ ಮಾಡ್ಬೇಕನ್ನುವಂತ ವಿಚಾರವಾಗಿ ಬಹಳ ಪ್ರಮುಖವಾಗಿ ಬೆಂಗಳೂರಿನ ಸೌತ್ ನಲ್ಲಿ ಮಾಡ್ಬೇಕನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರು ಒಂದು ಒತ್ತಾಸೆ. ಆದ್ರೆ bengaluru ಸೌತ್ ಬೇಡ, ಈಗ ಈಗಾಗಲೇ ಟ್ರಾಫಿಕ್ ಸಿಕ್ಕಾಪಟ್ಟೆ ಆಗಿರೋದ್ರಿಂದ ಗ್ರೇಟರ್ ಬೆಂಗಳೂರನ್ನು ಹೇಗೋ ಘೋಷಣೆ ಮಾಡ್ತಾ ಇದ್ರೆ ತುಮಕೂರು ಭಾಗದಲ್ಲಿ ಆಗ್ಲಿ, ನೆಲಮಂಗಲ ದಾಟ್ಕೊಂಡು ಯಾವ್ದಾದ್ರು ಕಡೆ ಆದ್ರೆ ಆ ತುಮಕೂರು ಸೇರಿದಂತೆ ಉತ್ತರ ಕರ್ನಾಟಕ ಭಾಗಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪರಮೇಶ್ವರ್ ಅವರು ಫೈಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ಇವರಿಬ್ಬರ ಮಧ್ಯೆ ಜಟಾಪಟಿ ತೀವ್ರ ಆಗಿರೋ ಕಾರಣಕ್ಕಾಗಿ airport ಘೋಷಣೆ ಆಗಬೇಕಾಗಿತ್ತು, ಎಲ್ಲಿ ಮಾಡ್ತೇವೆ ಅನ್ನುವಂಥದ್ದು ಜನವರಿ ಅಂತ್ಯದೊಳಗೆ ನಾವು ಘೋಷಣೆ ಮಾಡ್ತೇವೆ ಅನ್ನುವಂಥ ಮಾತನ್ನ ಆ ಸಚಿವರಾದಂತಹ ಎಂ ಬಿ ಪಾಟೀಲ್ ಅವರು ಹೇಳಿದ್ರು. ಇವರಿಬ್ಬರ ಜಟಾಪಟಿ ತೀವ್ರವಾಗಿರೋ ಕಾರಣಕ್ಕಾಗಿ ಇದನ್ನ ಸಿಎಂ ಕೂಡ ಬಗೆಹರಿಸಕ್ಕಾಗಿಲ್ಲ.
ರೈಟ್.
ಆ ನಿಟ್ಟಿನಲ್ಲಿ ಈ ಒಂದು ಘೋಷಣೆ ಆಗಬೇಕಾಗಿತ್ತಲ್ಲ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಜಾಗ ಎಲ್ಲಿ ಅನ್ನುವಂಥದ್ದು, ಅದು ಘೋಷಣೆ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು.